ಚಿಕ್ಕ ಲೈನಲ್ಲಿ ಏನು ಹೇಳಬೇಕು ಅಂದರೆ, ನಮಗೂ ಒಂದು ದಿವಸ ಟೈಮ್ ಬರುತ್ತೆ, ನಾವೆಲ್ಲರೂ ಪರಿಶ್ರಮ ಪಡಬೇಕು, ವೆಯ್ಟ್ ಮಾಡ್ಕೊಂಡು ಕೂತ್ಕೋಬಾರ್ದು. There's a difference between patience and waiting and perseverance. So keep persevering towards your dreams. And ಅಷ್ಟೇ, ನಮಗೂ ಒಂದು ದಿವಸ ಟೈಮ್ ಬರುತ್ತೆ. ನನಗೋಸ್ಕರ ಎಲ್ಲರೂ ಸೇರಿ ಟೈಮ್ ಬರುತ್ತೆ ಅಂತ ಒಂದು ಜೋರಾಗಿ ಹೇಳ್ಬಿಡ್ತೀರಾ? One two three go. Time ಬರುತ್ತೆ. Thank you.
ಎಲ್ರಿಗೂ thank you so much. ಇವತ್ತು ತುಂಬ ಖುಷಿಯಾಗಿದೆ ಬಂದಿರೋದಕ್ಕೆ. ನಿಮ್ಮೆಲ್ಲರ ಪ್ರೀತಿ ಎಲ್ಲ ನಮಗೆ ಅನಿಸ್ತಾ ಇದೆ. Thank you so much. ಜಾಸ್ತಿ ಟೈಮ್ ತೊಗೊಳ್ಳಲ್ಲ. Thank you so much ಎಲ್ಲರಿಗೂ.
ಸೊ ಸ್ಮಾಲ್ ಸ್ಕ್ರೀನ್ ಅಲ್ಲಿ ನಿಮ್ಮೆಲ್ಲರನ್ನ ರಂಜಿಸಿದ್ದಾರೆ, ಈಗ ಬಿಗ್ ಸ್ಕ್ರೀನ್ ಅಲ್ಲಿ ನಿಮ್ಮೆಲ್ಲರನ್ನ ರಂಜಿಸೋದಕ್ಕೆ. ಅಂಡ್ ಮಸ್ಟ್ ಸೇ, ಇವರಿಬ್ಬರ ಒಂದು ಡೆಡಿಕೇಶನ್ ಇದೆಯಲ್ಲ ಸಿನಿಮಾ ರಂಗಕ್ಕೆ, ಏನೋ ಸಿನಿಮಾ ಸಿಕ್ತು ಅಂತ ಬರೋದಲ್ಲದೆ ಅವರ ಒಂದು ಪ್ರಿಪ್ರೇಷನ್ಸು, ಡೆಡಿಕೇಶನ್ಸು ಮೈಂಡ್ ಬ್ಲೋಯಿಂಗ್. ಸೊ ಹೀಗಾಗಿ ಓವರ್ ಟು ಸಾನಿಯಾ. ಇಷ್ಟೊತ್ತೇನೋ ಹೆಣ್ಮಕ್ಳು ಬಂದ್ರು, ಆದ್ರೆ ನಮ್ಮ ಹುಡುಗರು ಕಾಯ್ತಾ ಇದ್ದಾರೆ. ಓಕೆ ಬಾಯ್ಸ್, ಇವಾಗ ಏನಪ್ಪ ನಮ್ಮ ಸಾನಿಯಾ ಅವ್ರ ಜೊತೆಗೆ ಡಾನ್ಸ್ ಮಾಡಕ್ಕೆ, ಕಾಮ್ ಡಾನ್ಸ್ ಮಾಡೋಣ. ಅಲ್ಲೇ ಇಲ್ಲಿ ಕಾಯ್ತಾ ಇದ್ದೆ ಅಲ್ವೇನೋ ನೀನು? <laughs> Okay boys, boys, boys.
ಇದ್ದಾರೆ, ಬರ್ತಾ ಇದ್ರು. ಬಟ್ ಅನಿವಾರ್ಯ ಕಾರಣಗಳಿಂದ ಅವರ ತಂದೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ, ಬಿ ಪಿ ಜಾಸ್ತಿ ಆಗಿ. ಸೊ ನಾನೇನೆ ಬರಬೇಡಿ ಚಂದನ್, ತಂದೆ ಅವ್ರನ್ನ ನೋಡ್ಕೊಳ್ಳಿ, ಒಂದು ವಿ ಟಿ ಕಳಿಸಿ ಸಾಕು, ಬಿ ಎಮ್ ಎಸ್ಸಿನ ಸ್ಟೂಡೆಂಟ್ಸ್ ಅರ್ಥ ಮಾಡ್ಕೊತಾರೆ, ಇಲ್ಲಿನ ಯುವಕರು ಎಲ್ಲರೂ ಅರ್ಥ ಆಗುತ್ತೆ, ಒಂದು ವಿ ಟಿ ಮಾತ್ರ ಅವ್ರ ಜೊತೆ ಮಾತಾಡ್ದಂಗೆ ಒಂದು ಸಂಭಾಷಣೆಗೆ ಒಂದು ಕಳಿಸಿ ಅಂತ ಹೇಳಿದೆ. ಅವರು ಅಫ್ಕೋರ್ಸ್ ತುಂಬ ಕಾತರದಿಂದ ಬ ಬರೋಕ್ಕೆ ರೆಡಿ ಇದ್ದರು. ಬಟ್ ಅವ್ರ ತಂದೆ ಹಾಸ್ಪಿಟಲ್ ಅಡ್ಮಿಟ್ ಆಗಿರೋದ್ರಿಂದ ಬರೋಕ್ಕಾಗಿಲ್ಲ. ಬಟ್ ಅವ್ರ ಸಾಂಗ್ ನಿಮ್ಮನ್ನೆಲ್ಲಾನು ಆಕರ್ಷಿಸುತ್ತೆ ಅಂತ ನಾನು ಡೆಫಿನೆಟ್ಲಿ ಹೇಳ್ತೀನಿ.
ಸೊ ಎಕ್ಸಾಕ್ಟ್ಲಿ ಅವರು ಇನ್ನೇನು ಒನ್ ಅವರ್ ಮುಂಚೆ ನಮಗೆ ಬಂದಂತ ಸುದ್ದಿ ಇದು. ಸೊ ಹೀಗಾಗಿ.